ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ 100 ವರ್ಷಗಳ ಗತಿಸಿದ ಪ್ರಯುಕ್ತ ಶತಮಾನೋತ್ಸವ ಕಾರ್ಯಕ್ರಮ Raibag Republic Party of India ವತಿಯಿಂದ ಜರುಗಿತ್ತು. ಕಾಲ್ನಡಿಗೆಯಿಂದ ಪ್ರಾರಂಭ ಮಾಡಿ ಝೆಂಡಾಕಟ್ಟೆಗೆ ಬಂದು ಛತ್ರಪತಿ ಶಾಹು ಮಹಾರಾಜರ ಫೋಟೋ ಹಾಗೂ ವಸಂತರಾವ್ ಪಾಟೀಲ್ ಫೋಟೋಗೆ ಹೂ ಮಾಲೆ ಅರ್ಪಿಸಿ ನಂತರ ಡಾ. ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಅಲ್ಲಿಂದ ರಾಯಬಾಗ್ PWD ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮ ಮುಂದುವರಿಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಎ.ಬಿ. ಹೊಸಮನಿ, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು, ಅಧ್ಯಕ್ಷತೆ ವಹಿಸಿದ ಮಹಾವೀರ್ ಸಾನೆ, ಬೆಳಗಾವಿ ಜಿಲ್ಲಾಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಆರ್ಪಿಐ ಸತೀಶ್, ರಾಜ್ಯಾಧ್ಯಕ್ಷರು ಹಾಸನ್, ಉತ್ತಮ ಕಾಂಬ್ಳೆ, ಜಿಲ್ಲಾಧ್ಯಕ್ಷರು ಕೊಲ್ಹಾಪುರ, ಡಿಎಚ್ ಯಲ್ಲಟ್ಟಿ, ನ್ಯಾಯವಾದಿಗಳು ಹಾಗೂ ರಾಜ್ಯ ಸಮಿತಿಯ ಸದಸ್ಯರು, ನಿವೃತ್ತಿ ಆರ್ ಬಾನೆ, ಜಿಲ್ಲಾ ಕಾರ್ಯಾಧ್ಯಕ್ಷರು, ದಿಲ್ಶಾದ್ ತಹಶೀಲ್ದಾರ್, ರಾಜ್ಯ ಉಪಾಧ್ಯಕ್ಷರು, ಕವಿತಾ ಧಾರವಾಡ, ರಾಜ್ಯ ಸಮಿತಿ ಕಾರ್ಯಾಧ್ಯಕ್ಷರು ಮಹಿಳಾ ವಿಭಾಗ, ಹಸೀನಾ ಶೇಖ್, ಜಿಲ್ಲಾ ಅಧ್ಯಕ್ಷರು ಮಹಿಳಾ ವಿಭಾಗ ಭಾಗವಹಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲಿದ್ದ ಎಲ್ಲ ಅತಿಥಿಗಳಿಗೆ ಹೂವು ಹಾಕಿ ಸನ್ಮಾನಿಸಿದರು. ಇಂತಿ ರಾಯಬಾಗದಲ್ಲಿ ಜರುಗಿದ ಅಂಬೇಡ್ಕರ್ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಭಾವೈಕ್ಯತೆ ಮತ್ತು ಸಮಾಜ ಪರಿವರ್ತನೆಗೆ ಪ್ರೇರಣೆಯಾಗಿದ್ದು. ವರದಿಗಾರ ವಿಠಲ್ ಭಜಂತ್ರಿ, UK first news, Belagavi.
ಈ ಒಂದು ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರಚುವ ಮುಖಾಂತರ ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಿದ್ದಾರೆ. ಆದ ಕಾರಣ ಎಲ್ಲರೂ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ. ಮಾಲಾರ್ಪಣೆ ಮಾಡ್ತಿದ್ದಾರೆ ಹಿರಿಯರು. ಶ್ರೀ ಅಮೀರ್ ಮೊಮಿನ್ ಅವರು ಮಾಲಾರ್ಪಣೆ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮುಂದಿನ ಮುಖ್ಯ ಅತಿಥಿಗಳು ಶ್ರೀ ಆರ್.ಪಿ. ಸತೀಶ್, ರಾಜ್ಯಾಧ್ಯಕ್ಷರು ಹಾಸನ, ಕರಿಗಾರ್ ಸರ್ ಅವರು, ವಕೀಲರಾದ ಕರಿಗಾರ್ ಸರ್ ಅವರು ಮಾಲಾರ್ಪಣೆ ಮಾಡ್ತಾರೆ. ಇವರಿಗೆ ಅದೇ ರೀತಿಯಾಗಿ ಜೂನಿಯರ್ ಮಾಲಾರ್ಪಣೆ ಮಾಡ್ತಿದ್ದಾರೆ. ಇನ್ನೋರ್ವ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅದೇ ರೀತಿಯಾಗಿ
ಯಲ್ಲಟ್ಟಿ ಅವರು, ನಿವೃತ್ತಿ ಬಾಣಿಯವರು, ಲಕ್ಷ್ಮಣ್ ಕೋಳಿಯವರು, ಗಾಯಕ್ವಾಡ್ ಅವರು, ಇನ್ನಿತರ ಎಲ್ಲ ಮುಖಂಡರು ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭೇಟಿ ಏನಿದೆ ಬೆಳಗಾವಿ ಜಿಲ್ಲೆಗೆ, ಆ ಭೇಟಿಯ 100 ವರ್ಷ ಗತಿಸಿರುವುದರಿಂದ ಅದರ ನೆನಪಿನಾರ್ಥವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನನಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ 1924ರಲ್ಲಿ ಏಳು ಚೌಲಕೆರೆ ಹೋರಾಟ ಮತ್ತೆ ಕಾಳಾರಾಮ್ ದೇವಸ್ಥಾನದ ಪ್ರವೇಶ ಕಾರ್ಯ ಹೋರಾಟವನ್ನು ಶುರು ಮಾಡಿದ್ರು. ಅವರ ಸಾಮಾಜಿಕ ಚಳುವಳಿಯಲ್ಲಿ ಕರ್ನಾಟಕದ ಪಾಲು ಮತ್ತು ಅವರ ಪಾಲು ಬಹಳ ದೊಡ್ಡದಿದೆ. ಅಂದಿನಿಂದ ಕೂಡ ಬಾಬಾ ಸಾಹೇಬ್ ಚಳುವಳಿಗೆ ಬೆನ್ನೆಲುಬಾಗಿ ನಿಂತವರು ಮಹಾರಾಷ್ಟ್ರ ಬುಡ್ಡೆ.
नागेश तळकेरी. आता हे नेते तुमचे आहेत. सोनं कर्नाटकातल्या माणसांच्या अंगावर आहे, म्हणजे नागेश कर्नाटकचा, पण पैसा महाराष्ट्रातला आहे, लक्षात आहे सगळं.
ಸ್ಥಾಪಿಸಿದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ, ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಆಗಮಿಸಿ 100 ವರ್ಷಗಳು ಗತಿಸಿದ ಈ ಪ್ರಯುಕ್ತ ಇದೊಂದು ನೆಪ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ರಾಷ್ಟ್ರೀಯ ಕಾರ್ಯಕಾರಿಣಿಯ ಸದಸ್ಯರು ಎ.ಬಿ. ಹೊಸಮನಿ ಸರ್ ಅವರು ಮಾತನಾಡಿದ್ದಾರೆ.
ಬಂಡಿಗೊಳ ಅಂತಿದ್ರು ಅವ್ರು. ಅದನ್ನ ಅಖಂಡ ಎತ್ಕೊಂಡು ಹೋಗಿದ್ದಾವ. ಎತ್ಕೊಂಡು ಹೋಗಿದ್ದಂತ ನೀರು ಕೊಡಾಕ ಬಾಬಾ ಸಾಹೇಬ್. ಅವಾಗಿಂದ ಅವ್ರ ಮನೆತನಕ್ಕ ಕಾಂಬ್ಳೆ ಹೋಗಿ ಅಖಂಡ ಸಿದ್ಧಗಳು ಅಂತ ಹೆಸರು ಬಂದದ್ದು. ಅಖಂಡ ಅಂತ ಯಾಕೆ ಹೆಸರು ಬಂತಪ್ಪ ಅಂತಂದ್ರ ಆ ದೊಡ್ಡ ಬಂಡಿವಾಳನ ಹೊತ್ಕೊಂಡು ಹೋಗಿದ್ದಾವ. ಸೊ ಇಂಥ ಅಂದಮೇಲೆ ಚಿಕ್ಕೋಡಿಯಲ್ಲಿ ಕೇಸ್ ನಡೆಸಿ ಅವರು ಒಬ್ಬ ಅತ್ಯಂತ ಬಡ ಅಜ್ಜಿಯ ಕೇಸನ್ನ ಗೆದ್ದು ಕೊಡ್ತಾರೆ ಒಬ್ಬ ಜಮೀನ್ದಾರರ ವಿರುದ್ಧ ಚಿಕ್ಕೋಡಿ ಇದೆ, ನಮ್ಮ ಚಿಕ್ಕೋಡಿ ಕೋರ್ಟಲ್ಲಿ. ಹೀಗೆ ಬಾಬಾ ಸಾಹೇಬರು ನಮ್ಮ ಜಿಲ್ಲೆಯಲ್ಲಿ ಆ ಒಂದು ಛಾಪನ್ನ ಒತ್ತಿದ್ದಾರೆ. ಅವರ ನೆರಳಿನಲ್ಲಿ ನಾವು ಇದ್ದೇವೆ. ಈಗ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಅದನ್ನ ಕೊಡ್ರಿ ಅಣ್ಣಿಂದ. ನೀವು ಸೈಡ್ ಸೈಡ್ ನಿಲ್ರಿ. ಸೈಡ್ ಆಗ್ರಿ.
ಸನ್ಮಾನವನ್ನು ನೆರವೇರಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ, ಸನ್ಮಾನವನ್ನು ಸ್ವೀಕರಿಸಿದಂಥ ಶ್ರೀ ನಾಗೇಶ್ ತಳಕೆರೆ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಅವರು ಮಾಡಿದಂಥ ಸಾಧನೆಗೆ ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಅದನ್ನು ಸ್ವೀಕರಿಸಿ ಮಾಡಿ ಅರ್ಪಿಸಿಕೊಳ್ಬೇಕು ಅಂತ.
ಅದೇನಾದಂಥ ವಿಠಲ್ ಮಾರುತಿ ಸಾಯಿನಾಥ್ ಗಾಯಕ್ವಾಡ್ ಅವರಿಂದ ಮಾಲಾರ್ಪಣೆ. ರತ್ನಗಿರಿ ಜಿಲ್ಲೆಯ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಪ್ರಮುಖರಿಂದ ಮಾಲಾರ್ಪಣೆ.
ಆಗಿದ್ದಕ್ಕ ಮತ್ತು ನಮ್ಮ ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸನ್ಮಾನ್ಯ ಶ್ರೀ ರಾಮದಾಸ್ ಜಿ ಆಠವಲೆ ಸಾಹೇಬರು ಮತ್ತು
ಕಾರ್ಯಕ್ರಮಕ್ಕೆ.
ರಾಯಬಾಗ್ ಒಂದು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ ತಾಲೂಕಾ ಅಧ್ಯಕ್ಷರು ಮತ್ತು ನಮ್ಮ ಗ್ರಾಮ ಘಟಕದ ರಿಪಬ್ಲಿಕನ್ ಪಾರ್ಟಿ ಅಧ್ಯಕ್ಷರು. ಇವತ್ತು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಬಂದು ಒಂದು 100 ವರ್ಷ ಪೂರ್ಣ ಆಗಿದ್ದ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು, ಇಟ್ಕೊಂಡ್ರು ನಮ್ಮೆಲ್ಲ ಅಧ್ಯಕ್ಷರು. ಆದ್ರೆ ಅದೇ ಕಾರಣಕ್ಕಾಗಿ ನಮ್ಮ ಎ ಬಿ ಹೊಸಬಂದ್ ಸರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನನಗೆ ಕರೆ ಮಾಡಿದ್ರು. ಯಾಕಪ್ಪ ಅಂದ್ರೆ, ನನಗೆ ಈ ರಾಷ್ಟ್ರದು ನಾವೊಂದು ಸಮಾಜ ಸೇವೆ ಮಾಡೋದು, ನಾನು ಇವತ್ತು ಡಾಕ್ಟರೇಟ್ ಪಡಿಬೇಕಪ್ಪ ಅಂದ್ರೆ ನಾನು ಭಾಳ ಇತಿಹಾಸಗಳನ್ನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು ನಾವು. ಅದು ತುಳಿದು ನಾ 5ನೇ ಕ್ಲಾಸ್ ಸಾಲಿ ಕಲಿತು ಇವತ್ತು ಇಲ್ಲಿ ನಿಂತು ಮಾತಾಡ್ಬೇಕಪ್ಪ ಅಂದ್ರೆ ಇದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಅಧಿಕಾರ. ಅದು ಇಲ್ಲಿ 100 ವರ್ಷ ಈ ಜಿಲ್ಲೆಗಾಯಿತು. ಇದು ಪುಣ್ಯವಂತ ಜಿಲ್ಲೆ, ಇದು ಬೆಳಗಾವಿ ಜಿಲ್ಲೆ ಅಂತೇಳಿ ನಾನು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಅದಕ್ಕೆ ಆ ಕಾರ್ಯಕ್ರಮವೂ ಆಯಿತು. ಮತ್ತು ಇವತ್ತೇನು ನನ್ನ ರಾಜ್ಯದಲ್ಲ, ರಾಷ್ಟ್ರದು ಇದು ವಿದೇಶದಿಂದ ಪಡೆದಂಥ ಒಂದು ಫಾಲ್ಕೆ ಫೌಂಡೇಶನ್ ಅಂಥೇಳಿ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ನನಗೆ ಈ ರಾಷ್ಟ್ರದ ಒಂದು ಮುಂಬೈದಲ್ಲಿ ಮೈಸೂರು ಹಾಲ್ದಲ್ಲಿ ಕೊಟ್ಟಿದ್ದರು. ಆ ಕಾರ್ಯಕ್ರಮವನ್ನು ಸತ್ಕಾರ ಮಾಡ್ಬೇಕಂತೇಳಿ ಈ ಜಿಲ್ಲಾ, ಈ ರಾಯಬಾಗ್ ತಾಲೂಕಿನ ಎಲ್ಲ ನಮ್ಮ ಎಲ್ಲ ಸಮಾಜ ಬಾಂಧವರು ಅದಾರ ಇಲ್ಲಿ. ನಮ್ಮ ಬರೀ ದಲಿತರಲ್ಲ, ಎಲ್ಲ ಸಮಾಜ ಬಾಂಧವರು ಅದಾರ. ಆ ಎಲ್ಲ ಸಮಾಜ ಬಾಂಧವರಿಗೆ ನಂದೊಂದು ಅಭಿನಂದನೆಗಳನ್ನು ನಾನು ಹೇಳ್ತೀನಿ. ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟದಕ್ಕೆ. ಆದ ಕಾರಣಕ್ಕೆಲ್ಲ ಈಗ ನಾವು ಇಲ್ಲಿ ಅದೇ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಬಿಜಾಪುರ ಏನು ಬೆಳಗಾವಿ ಜಿಲ್ಲಾಕ್ಕೆ ನಾವು ಬಂದೀವಿ ಸರ್.
ಯತ್ನಾಳ್ ಬಗ್ಗೆ ಅದಕ್ಕೆ ಏನು ನಿರ್ಣಯ ಮಾಡ್ತಾರೆ?
ಏನು ಸರ?
ನೋಡ್ರಿ, ಈಗ ನೀವು ನೋಡ್ರಿ, ಬಿಜಾಪುರದಾಗ ನಮ್ಮ ಖಾದ್ರಿ ವಕೀಲ್ ಸಾಹೇಬರು ಮತ್ತು ಯತ್ನಾಳ್ ಅವರು, ಯತ್ನಾಳ್ ಸಾಹೇಬರು ಕೂಡಿ ತಮ್ಮ ತಮ್ಮ ರಾಜಕೀಯ ಗುದ್ದಾಟದಲ್ಲಿ ಬರೀ ದಲಿತ ಮಹಿಳೆ ಅಲ್ಲ, ಮುಸ್ಲಿಮ್ಸ್ ಮಹಿಳೆ ಅಲ್ಲ ಮತ್ತು ಹಿಂದೂ ಮಹಿಳೆ ಅಲ್ಲ, ಈ ದೇಶದಾಗ ಹುಟ್ಟಿದಂಥವ್ರು, ಈ ದೇಶದಾಗ ಇದ್ದಂಥ ಎಲ್ಲ ಭಾರತೀಯರೇ. ನಾವು ಅದೊಂದು ತಲೆಯಾಗ ಬಸನಗೌಡರು ಇಟ್ಕೋಬೇಕು ಮತ್ತು ಖಾದ್ರಿ ವಕೀಲ್ ಸಾಹೇಬ್ರು ಇಟ್ಕೋಬೇಕು. ನಾ ಖಾದ್ರಿ ವಕೀಲ್ ಸಾಹೇಬ್ರು ಒಂದು ಫೋನ್ ಹಚ್ಚದ, ಯಾಕ್ರಿ ಸರ ನೀವು ಹಿಂಗೆ ಮಾಡಿದ್ರಿ, ನಮ್ಮ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ, ನೀವೆಲ್ಲ ದಲಿತ ದಲಿತ ಹೆಣ್ಮಕ್ಳಿಗೆ ಹಿಂಗೆ ಮಾತಾಡೋ ಬಳಿಕ, ಬ್ರದರ್ I am sorry, ನಾನು ಕ್ಷಮೆ ಕೇಳ್ತೀನಿ ಅಂತೇಳಿ ಅವ್ರು ತಾತ್ಕಳೆ ಕ್ಷಮೆ ಕೇಳಿದರು. ಅದ್ರ ಮ್ಯಾಲ ಈಗ ಮೊನ್ನೆ ಹೇಳ್ತಾರ, ಯಾವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಮ್ಮ ಮುಸ್ಲಿಮ್ಸ್ ಬಾನು ಮುಸ್ತಾಕ ಅಲ್ಲಿ ಇಲ್ಲ, ಇಲ್ಲಿ ಮುಸ್ಲಿಮ್ಸ್ ಬರಬಾರ್ದು, ಹೂವು ದಲಿತರು ಬರಬಾರ್ದು, ಹೂವು ಏರಿಸಬಾರ್ದು ಅಂತೇಳಿ ಹೇಳ್ತಾರೆ. ಈ ನಿಜವಾದ ಈ ದೇಶ ಮುಸ್ಲಿಂ ಯಾಕೆ ಬರಬಾರ್ದು? ಭಾರತೀಯರವರು, ಪಾಕಿಸ್ತಾನದಿಂದ ಬಂದ ಮುಸ್ಲಿಮ್ಸರಲ್ಲ ಅವರು, ಭಾರತ ದೇಶದ ಮುಸ್ಲಿಮ್ಸರು. ಈ ದೇಶದಲ್ಲಿ ಎಲ್ಲ ಸಮಾಜದವ್ರಿಗೆ ಗೌರವ ಕೊಡುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲಸ ಮಾಡ್ಯಾರ. ಆ ಕೆಲಸ ನಾವು ಈಗ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಆಗಲಿ, ಪ್ರತಿಯೊಂದು ಜಿಲ್ಲೆ ಆಗಲಿ, ನಾವು ದಲಿತ ಸಮಾಜ, ಲಿಂಗಾಯತರ ಸಮಾಜ ಆಗಲಿ, ಎಲ್ಲ ನಾವೊಂದು 2-3 ಸಲ ನಮ್ಮ ಸಾವ್ಕಾರಗಳು ಫೋನ್ ಹಚ್ಚಿದ್ರು, ನೀವೆಲ್ಲ ಕೇಳಿರ್ಬೇಕು. ಬಾಬಾ ಸಾಹೇಬ್ರ ಪದ್ದಲ್ದಾಗ ಎಷ್ಟು ಚಂದ ಹೇಳ್ತಾರ. ಯಾಕಪ್ಪ ಅಂದ್ರೆ ಇಲ್ಲಿ ಜಾತಿ ಭಟ್ರವ್ರು ಎಲ್ಲಿ ಬರ್ತಾರೆ, ಜಾತಿ ಜಾತಿ ಒಳಗೆ ಎಲ್ಲಿ ಜಗಳ ಬರ್ತಪ್ಪ, ರಾಜಕಾರಣಗಳು ಮಾಡ್ಕತ್ತಾರ. ರಾಜಕಾರಣಗಳು ಬಿಟ್ರು ನೋಡಿ ಮತ್ತೆ ಯಾರು ನಮ್ಮಂಥವ್ರು ಸಾವ್ಕಾರು ಗೌಡ ಯಾರು ಭಾಳ ಚಂದ ನಮ್ಗೆ ಉದಾಹರಣೆ ಹೇಳ್ತಾರೆ. ಬಾಬಾ ಸಾಹೇಬ್ರು ಎಷ್ಟು ಹಿಂಗೈತ್ರಿ ಹಿಂಗೆ ನಮಗೆ ತಿಳಿಯಲ್ಲ, ಅವ್ರಿಗೆ ಅಷ್ಟು ತಿಳಿತದ. ಅದಕ್ಕೆ ಈ ಬಸನಗೌಡ ಯತ್ನಾಳ್ ಅವ್ರಿಗೆ ಹೇಳ್ತೀನಿ ನಾನು, ಯತ್ನಾಳ್ ಸಾಹೇಬ್ರೆ, ನೀವು ಏನಾರೇ ಕ್ಷಮೆ ಕೇಳಿಕಪ್ಪ ಅಂದ್ರೆ ನೀವು ಎಲ್ಲರೇ ಎಲ್ಲಿ ಹೋದಲ್ಲಿ ನಮ್ಮ ದಲಿತರು ಮತ್ತು ಎಲ್ಲರೂ ಕೂಡಿ ನಿಮ್ಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಮಾಡ್ತಾರೆ. ನೀವು ಒಂದು ತಪ್ಪು ಮಾಡಿದ್ರಿ, ಯಾಕಪ್ಪ ಅಂದ್ರೆ ನೀವು ಫೇಸ್ಬುಕ್ ನೋಡಿದ ನಾವಿಲ್ಲ, ನಾ ಮಾತಾಡ್ತಾ ಮಾಡು, ನಾವು ವಿಡಿಯೋ ನೋಡಿದ್ವು. ನಮ್ಮದೊಂದು ಕೈ ಮುಗಿದು ಯತ್ನಾಳ್ ಸಾಹೇಬ್ರಿಗೆ ವಿನಂತಿ ಅದ, ಅದು ನಮ್ಮ ದಲಿತ ಮಹಿಳೆ ಆಗಲಿ, ಮುಸ್ಲಿಂ ಮಹಿಳೆ ಆಗಲಿ, ಮತ್ತು ಇವತ್ತು ಯಾವುದೇ ಸಮಾಜ ಮಹಿಳೆಯವರಿಗೆ ನಾವು ಗೌರವ ಕೊಡುವಂಥ ಕೆಲಸ ಮಾಡಬೇಕು. ನೀವು ತಾತ್ಕಾಲವಾಗಿ ಅದಕ್ಕೆ ಕ್ಷಮೆ ಕೇಳಬೇಕಂತ ಅಂತೇಳಿ ನಾ ಯತ್ನಾಳ್ ಗೌಡ್ರಿಗೆ.
ಸರ್, ಅವ್ರ ಸ್ವಂತ ಸೋಷಿಯಲ್ ಮೀಡಿಯಾದಾಗ ಅದು ಎಡಿಟೆಡ್ ಐತೆ ಅಂತ ಹೇಳತ್ತಾರ ಅವ್ರು.
ಸರ್, ಎಡಿಟೆಡ್ ಅದು ನಮ್ಗೆ ಜರ ಸಂಸತ್ ಪದಕ್ಕೆ ನಾ ಮಾತಾಡಿಲ್ಲ ಇನ್ನೂ ರೀ. ಎಡಿಟೆಡ್ ಅದು ಬಿಟ್ಟು ಅದು ಪೂರಾ ವಿಡಿಯೋ ಬರ್ಬೇಕು ನಮ್ಮಲ್ಲಿ.
ಹಾಂ.
ಅದಕ್ಕಾಗಿ ನಾ ಮಾತಾಡಿಲ್ಲ, ಮಾತಾಡಿನಿ ಇಲ್ಲ. ಅದಕ್ಕೆ ನೀವು ಕೇಳಿದ ಪ್ರಶ್ನೆ ಹೇಳ್ತೀನಿ, ಪೂರಾ ವಿಡಿಯೋ ಬಂದ ಬಳಕ ಮುಂದಿಂದು
ಮತ್ತು ಸುಪ್ರೀಂ ಕೋರ್ಟ್ ಭೀ ತಡೆ ಹಿಡ್ದೈತ್ರಿ ಅದನ್ನ.
ಹೌದಲ್ರಿ. ಮುಂದಿನ ವಿಷಯ ಏನದಪ್ಪ ಅಂದ್ರೆ ಪೂರಾ ಹಿಂದಿನ ವಿಡಿಯೋ ಮುಂದಿನ ವಿಡಿಯೋ ಕಟ್ ಆಗೋ ವಿಡಿಯೋಗೆ ನಾವು ನಂಬಲ್ಲ.
ಹಾಂ, ಹೌದು.
ಮುಂದಿನ ವಿಡಿಯೋ ಹಿಂದಿನ ವಿಡಿಯೋ ಬತ್ತಪ್ಪ ಅಂದ್ರೆ ಅದ್ರ ಮ್ಯಾಲ ಹೆಸರು ಬಸನಗೌಡ ತಪ್ಪಿತ್ತಪ್ಪ ಅಂದ್ರೆ ಬಸನಗೌಡ ಈ ರಾಜ್ಯದ ತಿರುಗಡೆ ಕೊಡಂಗಿಲ್ಲ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ನಾಗೇಶ್ ಚಳ್ಳಕೆರೆ ಮತ್ತು ಎಲ್ಲ ಸಮಾಜ ಯುವಕರಿಂದ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತೇನೆ. ಒಂದು ವೇಳೆ ಅಂದಿದ್ರಪ್ಪ ಅಂದ್ರೆ ಕ್ಷಮೆ ಕೇಳಬೇಕು, ಇಲ್ಲಪ್ಪ ಅಂದ್ರೆ ಅದು ಎಲ್ಲ ವಿಡಿಯೋ ನೋಡ್ಬೇಕು. ನಮ್ಮ ಮುಂದೆ ನಿಮ್ಗೆ ಎಲ್ಲ ಮೀಡಿಯಾದವ್ರು ನಾವು ಉತ್ತರ ಕೊಡ್ಲಿಕ್ಕೆ ತಯಾರಿ ಅಂತೇಳಿ ಎಲ್ಲರಿಗೆ ಮಿತ್ರ ಬಾಂಧವರಿಗೆ ನಮಸ್ತೆ.
Thank you.